ಸರ್ವರಿಗೂ Vishwa Patha TV ಚಾನೆಲ್ನಿಂದ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಪ್ರೀತಿ, ಶ್ರದ್ಧೆ ಮತ್ತು ಸುಗ್ಗಿ ಹಬ್ಬ ಮಕರ ಸಂಕ್ರಾಂತಿ ಭಾರತದ ಪ್ರಮುಖ ಹಬ್ಬಗಳಲ್ಲಿ ಒಂದಾಗಿದ್ದು, ಪ್ರಕೃತಿಯ ಪುನರ್ಜೀವನವನ್ನು ಆಚರಿಸಲು ಪ್ರತಿ ವರ್ಷ ಜನವರಿ 14 ಮತ್ತು 15ರಂದು ಆಚರಿಸಲಾಗ್ತದೆ. ಈ ಹಬ್ಬವು ಸೂರ್ಯನನ್ನು ಆರಾಧಿಸುವ ದಿನವಾಗಿದ್ದು, ಸೂರ್ಯನು ಧನುರ್ರಾಶಿಯಿಂದ ಮಕರ ರಾಶಿಗೆ ಪ್ರವೇಶಿಸುವ ಪ್ರಾತ್ಯಕ್ಷಿಕೆಗಳನ್ನು ಒಳಗೊಂಡಿದೆ. ಹಬ್ಬದ ಮಹತ್ವದ ಬಗ್ಗೆ ಹೇಳುವುದಾದರೆ, ಮಕರ ಸಂಕ್ರಾಂತಿ ಪ್ರಪಂಚದ ದಕ್ಷಿಣ ಭಾಗದಲ್ಲಿ ಸುಗ್ಗಿ ಹಬ್ಬದ ಪ್ರಾರಂಭದ ದಿನ. ಕರ್ನಾಟಕದಲ್ಲಿ ಈ ಹಬ್ಬವು ಎಲ್ಲರೂ ಎಳ್ಳು ಬೆಲ್ಲ, ಕಬ್ಬು, ಕೊಬ್ಬರಿ, ಕಡಲೆಬೀಜ ಹಂಚಿಕೊಳ್ಳುವ ಹಬ್ಬ ಎಂಬ ನಿಟ್ಟಿನಲ್ಲಿ ವಿಶೇಷವಾಗಿ ಆಚರಿಸ್ತಾರೆ. ಎಳ್ಳು ಬೆಲ್ಲ ತಿನ್ನಿ, ಒಳ್ಳೆ ಮಾತು ಹೇಳಿ ಎಂಬ ಕವಿತೆಯನ್ನು ಈ ಸಂದರ್ಭದಲ್ಲಿ ಇಂದಿಗೂ ಹಾಡಲಾಗ್ತದೆ. ಬೆಳೆದ ಅಕ್ಕಿ, ಕಬ್ಬು, ರಾಗಿ ಮೊದಲಾದ ಧಾನ್ಯಗಳನ್ನು ಕಟಾವು ಮಾಡಿದ ನಂತರ ಈ ಹಬ್ಬವನ್ನು ಆಚರಿಸಲಾಗ್ತದೆ. ಸಂಕ್ರಾಂತಿಯು ರೈತರ ಜೀವನದಲ್ಲಿ ಹೊಸ ಆಶಾಕಿರಣವನ್ನು ತರಲು ಕಾರಣವಾಗ್ತದೆ. ಹೊಸ ಬೆಳೆಗಳ ಸುವಾಸನೆಯೊಂದಿಗೆ ಮನೆ ಮನೆಯಲ್ಲೂ ಹೊಸ ಚೈತನ್ಯ ತುಂಬುತ್ತದೆ. ಮಕರ ಸಂಕ್ರಾಂತಿಯ ಆಚರಣೆಯಲ್ಲಿ ಎಳ್ಳು, ಬೆಲ್ಲ, ಅಕ್ಕಿ, ಹುರಿಗಡಲೆ ಸೇರಿಸಿದ ಎಳ್ಳು ಬೆಲ್ಲ ಹಂಚುವುದು ಮುಖ್ಯವಾದ ಪದ್ಧತಿಯಾಗಿದ್ದು, ಸ್ನೇಹ ಮತ್ತು ಶಾಂತಿ ಪ್ರತೀಕವಾಗಿದೆ. ಮಹಿಳೆಯರು ಬೆಲ್ಲದಿಂದ ಮಾಡಲಾದ ವಿಶೇಷ ಮಿಠಾಯಿಗಳನ್ನು ತಯಾರಿಸಿ ಮನೆಯವರು ಮತ್ತು ನೆರೆಯವರಿಗೆ ಹಂಚುತ್ತಾರೆ. ಚಿತ್ತಾರ ರಚನೆ, ಹಸುಗಳಿಗೆ ವಿಶೇಷ ಪೂಜೆ ಹಾಗೂ ಕಿಚ್ಚು ಹಾಯಿಸುವ ಆಚರಣೆ ಈ ಹಬ್ಬಕ್ಕೆ ಜೀವಂತಿಕೆಯನ್ನು ನೀಡುತ್ತವೆ. ಭಾರತದ ಬೇರೆ ಬೇರೆ ರಾಜ್ಯಗಳಲ್ಲಿ ಈ ಹಬ್ಬ ವಿಭಿನ್ನ ರೀತಿಯ ಆಚರಣೆಗಳನ್ನು ಹೊಂದಿದೆ. ತಮಿಳುನಾಡಿನಲ್ಲಿ ಪೊಂಗಲ್, ಮಹಾರಾಷ್ಟ್ರದಲ್ಲಿ ಸಂಕ್ರಾಂತ, ಪಂಜಾಬ್ನಲ್ಲಿ ಲೋಹ್ರಿ ಮತ್ತು ಬಿಹಾರದಲ್ಲಿ ಕಿಚಡಿ ಹಬ್ಬ ಎಂಬ ಹೆಸರುಗಳಿಂದ ಇದು ಪ್ರಸಿದ್ಧವಾಗಿದೆ. ಮಕರ ಸಂಕ್ರಾಂತಿ ಸಂಕುಚಿತ ಮನೋಭಾವನೆಗಳನ್ನು ತೊರೆದು ಹೊಸದಾರಿಗೆ ಸಾಗುವ ದಿನ. ಪ್ರಕೃತಿಯೊಂದಿಗೆ ಸಮ್ಮಿಳಿತವಾಗಿರುವ ಈ ಹಬ್ಬ ಜೀವನದಲ್ಲಿ ಶ್ರೇಯಸ್ಸು, ಶಾಂತಿ ಮತ್ತು ಸಂತೋಷವನ್ನು ನೀಡುತ್ತದೆ. ನಮ್ಮ ದೇಶದ ಸಂಸ್ಕೃತಿ ಮತ್ತು ಪ್ರಕೃತಿಯ ಜ್ಞಾನವನ್ನು ನೆನಪಿಸುವ ಈ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ಲರಿಗೂ ಒಳ್ಳೆಯದಾಗಲಿ.